ನಮಸ್ಕಾರ ಸ್ನೇಹಿತರೆ, ನೆಗೆಟಿವ್ ಎನರ್ಜಿಯಿಂದ ಹೇಗೆ ಹೊರಗೆ ಬರೋದು? ಇತ್ತೀಚೆಗೆ ಅನೇಕ ಜನರು ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಚಾರಗಳ ಬಗ್ಗೆ ಸರ್ಚನ್ನು ಮಾಡ್ತಾ ಇರ್ತಾರೆ. ಮೊದಲಿಗೆ ನೆಗೆಟಿವ್ ಎನರ್ಜಿ ಅಂದರೆ ಏನು, ಇದು ಯಾವಾಗಿಂದ ಪ್ರಾರಂಭ ಆಗುತ್ತೆ? ಚಿಕ್ಕ ವಯಸ್ಸಲ್ಲಿ ನಮಗೇನು ಗೊತ್ತಾಗಲ್ಲ. ಬೆಳೀತಾ ಬೆಳೀತಾ ಒಂದು 18-20 ವರ್ಷಗಳ ಆದ ನಂತರ ಕೆಲವೊಂದು ವಿಚಾರಗಳಲ್ಲಿ ನಮ್ಮೊಳಗೆ ನಮಗೆ ಆ ಭಯ ಕಾಡೋಕ್ಕೆ ಶುರುವಾಗುತ್ತೆ. ನಾನಾ ರೀತಿಯಾದಂಥ ವಿಚಾರಗಳು, ಯಾವ ವಿಚಾರ ಅಂತ ಹೇಳೋಕ್ಕಾಗಲ್ಲ. ಇದು ಯಾವ ರೀತಿ ಬರುತ್ತಂದರೆ, ಈಗ ಪ್ರಸ್ತುತ ಬಂದು ನೆಗೆಟಿವ್ ಥಾಟ್, ನೆಗೆಟಿವ್ ಎನರ್ಜಿ ಅನ್ನೋದು ಇಡೀ ಸಮಾಜದ ಪೂರ್ತಿ ತುಂಬಿಕೊಂಡಿದೆ ಸ್ನೇಹಿತರೆ. ಯಾಕಂದರೆ ಬೆಳಗ್ಗಿಂದ ಸಾಯಂಕಾಲದವರೆಗೂ ನೀವು TV news ಆಗಿರ್ಬೋದು, ಪೇಪರ್ಗಳಾಗಿರ್ಬೋದು, ಸಾಮಾಜಿಕ ಜಾಲತಾಣಗಳಾಗಿರ್ಬೋದು, ಸಮಾಜದಲ್ಲಾಗಿರ್ಬೋದು, ಅಕ್ಕಪಕ್ಕದಲ್ಲಾಗಿರ್ಬೋದು, ಎಲ್ಲಿ ನೋಡಿದ್ರೂ ಕೂಡ ನಿಮಗೆ ಒಳ್ಳೆಯದು ಸಿಗೋದು ಕೇವಲ ಒಂದು 5ರಿಂದ 10% ಮಾತ್ರ. ಮತ್ತು 90% ವಿಚಾರಗಳು ನೆಗೆಟಿವ್ ವಿಚಾರಗಳೇ ಸುತ್ತಮುತ್ತ ಮಾತುಕತೆ ಆಗ್ತಿರುತ್ತೆ, ನೋಡ್ತಿರ್ತೀವಿ, ಕೇಳ್ತಿರ್ತೀವಿ, ಅದರೊಳಗೇ ಮುಳುಗೋಗಿರ್ತೀವಿ. ಇಂಥ ಅನೇಕ ರೀತಿಯಾದಂಥ ನೆಗೆಟಿವ್ ವಿಚಾರಗಳನ್ನೇ ಕೇಳ್ತಾ ನೋಡ್ತಾ ಅದರೊಳಗೆ ನಾವು ಬದುಕ್ತಿರುವಾಗ ಆಟೋಮೆಟಿಕ್ಕಾಗಿ ನಮಗೆ ಗೊತ್ತಿಲ್ಲದೇನೆ ನಮ್ಮೊಳಗೆ ಆ ನೆಗೆಟಿವ್ ಥಾಟ್ಗಳನ್ನೋದು ಸೇರ್ಕೊಳ್ಳುತ್ತೆ ಸ್ನೇಹಿತರೆ. ನಾವು ಎಷ್ಟೇ ಉತ್ತಮ ಉತ್ತಮ ವಿಚಾರಗಳು ಕೇಳೋದೇ ಕಮ್ಮಿ ಅಲ್ವ, ನೋಡೋದೇ ಕಮ್ಮಿ. ಸಮಾಜದಲ್ಲಿ ಇವತ್ತು ಬೆಳಗ್ಗೆ TV on ಮಾಡಿ ಸಾಯಂಕಾಲದವರೆಗೂ ಕೂಡ ಎಲ್ಲ ಬೇಡದೇ ಇರುವಂಥ ನೆಗೆಟಿವ್ ಥಾಟ್ಗಳಿರುವಂಥ ನ್ಯೂಸ್ಗಳೇ, ವಿಚಾರಗಳೇ ಬರುತ್ತೆ ಹೊರತು ಎಲ್ಲ ಕಡೆ ಕೂಡ ಉತ್ತಮವಾದ ವಿಚಾರಗಳನ್ನು ಕೇಳೋಕ್ಕಾಗಿರ್ಬೋದು, ನೋಡೋಕ್ಕಾಗಿರ್ಬೋದು ಅತಿ ಕಡಿಮೆ ಸಿಗೋದ್ರಿಂದ ಅತಿ ಹೆಚ್ಚು ಜನರಿಗೆ ನಮಗೆ ಗೊತ್ತಿಲ್ಲದೇನೆ ನಮ್ಮೊಳಗೆ ಆ ನೆಗೆಟಿವ್ ವಿಚಾರಗಳು, ಆ ಥಾಟ್ಗಳು ಹೋಗಿ ಸೇರ್ಕೊಂಡ್ಬಿಡುತ್ತೆ ಸ್ನೇಹಿತರೆ. ಅದರ ನಂತರ ಒಂದು 20-25 ವರ್ಷದ ಮೇಲ್ಪಟ್ಟವ್ರಿಗೆ ಅತಿ ಹೆಚ್ಚು ಯಾವ ರೀತಿ ನೆಗೆಟಿವ್ ಎನರ್ಜಿ ಕಾಡ್ತಿರುತ್ತೆ ಅಂದರೆ, ಏನಾದರೂ ಒಂದು ಕೆಲಸ ಮಾಡ್ಕೋದ್ರೆ ಇದನ್ನು ನಾನು ಸಕ್ಸಸ್ ಆಗ್ತೀನಿ ಇಲ್ವೋ, ಇಲ್ಲ ಇದ್ರಲ್ಲಿ ಲಾಸ್ ಆಗುತ್ತೋ, ಇಲ್ಲ ಮುಂದೇನಾಗುತ್ತೋ, ನನಗೆ ಓದೋಕ್ಕಾಗ್ತಿಲ್ಲ, ಇಂಥ ಅನೇಕ ರೀತಿಯಾದಂಥ ಆ ನೆಗೆಟಿವ್ ವಿಚಾರಗಳು, ಆ ಥಾಟ್ಗಳು ಮತ್ತೆ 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 ಬಂದು ಯಾವ ಕೆಲಸವನ್ನು ಕೂಡ ಸರಿಯಾಗಿ ಮಾಡೋಕ್ಕೆ ಆಗದ ರೀತಿಯಲ್ಲಿ ನಮ್ಮೊಳಗೆ ನಾವು ಅದರೊಳಗೆ ನಾವು ಬಿದ್ದು ಒದ್ದಾಡ್ತಾ ಇರ್ತೇವೆ. ಇದನ್ನು ಹೇಗೆ ಹೊರಗೆ ಬರೋಕ್ಕೆ ಸಾಧ್ಯ? ಮೊದಲನೇದಾಗಿ ನಾವು ಇರುವಂಥ ಸ್ಥಳಗಳು, ನಾವೆಲ್ಲಿರ್ತೀವೋ, ನಮ್ಮ ಮನೆಯಾಗಿರ್ಬೋದು, ನಮ್ಮ ಆಫೀಸ್ ಆಗಿರ್ಬೋದು, ನಾವು ಇಲ್ಲಿ ಇರುವಂಥ ಸ್ಥಳಗಳನ್ನು ತುಂಬ ಸ್ವಚ್ಛವಾಗಿ ಇಟ್ಕೊಳ್ಬೇಕಾಗತ್ತೆ. ಮತ್ತು ನಮ್ಮ ಮನೇಲಾಗಿರ್ಬೋದು ಒಂದು ಸುಂದರವಾದಂಥ ಪ್ರಕೃತಿಗೆ ಸಂಬಂಧಪಟ್ಟಾಗಿರ್ಬೋದು, ಮನಸ್ಸಿಗೆ ನೆಮ್ಮದಿ ಕೊಡುವಂತಾಗಿರ್ಬೋದು ಅಂತ ಅನೇಕ ರೀತಿಯಾದಂಥ ಚಿತ್ರಗಳನ್ನು ನಾವು ನೋಡ್ತಿರುವಂಥ ರೀತಿಯಲ್ಲಿ ಅಳವಡಿಸ್ಕೊಳ್ಳುವುದು ಮತ್ತು ತುಂಬ ಸ್ವಚ್ಛವಾಗಿರುವುದು, ಈ ರೀತಿಯಾದಂಥ ವಾತಾವರಣವನ್ನು ನಮಗೆ ನಾವೇ ಸೃಷ್ಟಿ ಮಾಡ್ಕೊಳ್ಬೇಕಾಗತ್ತೆ. ಅದಂತರ ಕ್ಲೀನಾಗಿರುವಂಥ ಬಟ್ಟೆಗಳನ್ನು ಧರಿಸೋದು, ನೀಟಾಗಿ ಕಟ್ಟಿಂಗ್ ಶೇವಿಂಗ್ ಮಾಡಿ ನೀಟಾಗಿರೋದು, ಸ್ವಚ್ಛತೆ ಅನ್ನೋದು ಮೊದಲು ನಮ್ಮಲ್ಲಿರಬೇಕು, ನಂತರ ನಾವಿರುವಂಥ ಸುತ್ತಮುತ್ತ ಜಾಗದಲ್ಲಿರಬೇಕು. ಈ ಸ್ವಚ್ಛತೆ ಅನ್ನೋದು ಕಂಪ್ಲೀಟಾಗಿ ಎರಡೂ ಕಡೆ ಇಟ್ಟ ನಂತರ ಮತ್ತೆ ನಮ್ಮ ಆಚಾರ ವಿಚಾರಗಳು, ಮಾತುಗಳು ಇದು ಕೂಡ ಅಷ್ಟೇ ಸ್ವಚ್ಛವಾಗಿರಬೇಕು. ಯಾವುದೇ ಕಾರಣಕ್ಕೂ ಕೂಡ ನೆಗೆಟಿವ್ ವಿಚಾರಗಳ ಬಗ್ಗೆ ಮಾತಾಡಬಾರ್ದು, ಆ ಮಾತನ್ನು ಕೇಳು ಕೂಡ ಬಾರ್ದು.
ನಂತರ ಈ ಕೆಲವು ಜನ ಫ್ರೆಂಡ್ಸ್ ಸರ್ಕಲ್ ಇರ್ತಾರೆ, ಎಲ್ಲೂ ಹೋದ್ರೂ ಕೂಡ ನೆಗೆಟಿವ್ ವಿಚಾರ ಇದಾಗುತ್ತೆ, ಇದಾಗಲ್ಲ, ಅದು ಹಂಗಾಗುತ್ತೆ, ಇದು ಹಿಂಗಾಗುತ್ತೆ, ಅದು ಆಗಾಯ್ತಂತೆ, ಈಗಾಯ್ತಂತೆ, ಈ ನೆಗೆಟಿವ್ ರೀತಿ ಮಾತಾಡುವಂಥ ಫ್ರೆಂಡ್ಸ್ಗಳಾಗಿರ್ಬೋದು, ಇಲ್ಲ ರಿಲೇಟಿವ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವರಿಂದ ಖಂಡಿತವಾಗಿಯೂ ದೂರ ಇರಲೇಬೇಕಾಗುತ್ತೆ. ಮೊದಲೇ ಈ ಸಮಾಜದಲ್ಲಿ ನಡೆಯುವಂಥ ಅನೇಕ ರೀತಿಯಂಥ ನೆಗೆಟಿವ್ ಚಟುವಟಿಕೆಗಳನ್ನು ಕೇಳಿ ನೋಡಿ ನಮ್ಮ ತಲೆಯಲ್ಲಿ ಆ ನೆಗೆಟಿವ್ ಅನ್ನೋದು ತುಂಬಿಕೊಂಡಿರುತ್ತೆ. ಅದ್ರ ಜೊತೆಗೆ ಮತ್ತು ಜೊತೆಲಿರೋರು ಯಾರೋ ಹೇಳಿದ್ರೆ, ಇಲ್ಲ ಸಂಬಂಧಿಕರು ಯಾರು ಹೇಳಿದ್ರೆ, ಅಕ್ಕಪಕ್ಕ ಹೇಳಿದ್ರೆ ಅದು ಮತ್ತೂ ಜಾಸ್ತಿಯಾಗಿ ನಮ್ಮ ತಲೆಯಲ್ಲಿ ಕೂತ್ಕೊಳ್ಳುತ್ತೆ. ನೆಗೆಟಿವ್ ವಿಚಾರಗಳನ್ನು ಮಾತಾಡೋರಾಗಿರ್ಬೋದು, ಯೋಚನೆ ಮಾಡೋರು ಅಂಥವರಿಂದ ಆದಷ್ಟು ದೂರ ಇರೋದು ತುಂಬ ಉತ್ತಮ. ನಂತರದ ನಾವು ಕೇಳುವಂಥ ಪ್ರತಿಯೊಂದು ವಿಚಾರಗಳಾಗಿರ್ಬೋದು, ಪಾಸಿಟಿವ್ ಆಗಿರುವಂಥ ವಿಚಾರಗಳನ್ನು ಕೇಳಬೇಕು, ಪಾಸಿಟಿವ್ ಆಗಿರುವಂಥ ವಿಚಾರಗಳನ್ನು ಓದಬೇಕು, ಪಾಸಿಟಿವ್ ಆಗಿರೋ ವಿಚಾರಗಳನ್ನೇ ನಾವು ಯೋಚನೆ ಮಾಡಬೇಕು. ಇಂಥ ಅನೇಕ ರೀತಿಯಾದಂಥ ಉತ್ತಮ ವಿಚಾರಗಳು, ಆದಷ್ಟು ಹೆಚ್ಚು ಉತ್ತಮ ವಿಚಾರಗಳು ನಮ್ಮ ತಲೆಗೆ ಹೋದಷ್ಟು ಆ ನೆಗೆಟಿವ್ ಥಾಟ್ ಅನ್ನೋದು ನಮಗೆ ಖಂಡಿತವಾಗಿಯೂ ಬರಲ್ಲ ಸ್ನೇಹಿತರೆ. ನಾವೊಂದು ಒಳ್ಳೆ ಮೂವಿ ನೋಡ್ತಿರ್ತೀವಿ ಅಂತ ಅನ್ಕೊಳ್ಳಿ, ಆಗ ನಮ್ಗೆ ಯಾವುದೇ ನೆಗೆಟಿವ್ ಥಾಟ್ ಬರಲ್ಲ. ನಾವೇನಾದರೂ ಒಂದು ಒಳ್ಳೆ ಬುಕ್ಸ್ ಓದ್ತಿರ್ತೀವಿ ಅಂತ ಅನ್ಕೊಳ್ಳಿ, ಆಗ ಯಾವುದೇ ರೀತಿಯಾದಂಥ ನೆಗೆಟಿವ್ ಥಾಟ್ಗಳು ಬರಲ್ಲ. ಚಿಕ್ಕ ಮಕ್ಕಳ ಜೊತೆ ನಾವು ಆಟ ಆಡ್ತಿರ್ತೀವಿ ಅಂತೇಳಿ, ಆಗ ನಮಗೆ ನೆಗೆಟಿವ್ ಥಾಟ್ಗಳು ಬರಲ್ಲ. ಆ ನೆಗೆಟಿವ್ ಯೋಚನೆಗಳು ಯಾವಾಗ ಬರುತ್ತೆ ಅಂದರೆ, ನಾವು ಈ ಒಳ್ಳೆಯದನ್ನು ಬಿಟ್ಟು ಬೇರೆ ಯಾವುದಾದ್ರು ಕೆಟ್ಟ ಯೋಚನೆಗಳನ್ನು ಒಂದು ಚೂರು ನೋಡೋದಾಗಿರ್ಬೋದು, ಕೇಳೋದಾಗಿರ್ಬೋದು, ಆ ಯೋಚನೆಗಳು ಬಂದಾಗ ಅದರಿಂದ ಹಿಂದಿಂದ ಆ ನೆಗೆಟಿವ್ ವಿಚಾರಗಳು ಬರೋಕ್ಕೆ ಶುರುವಾಗುತ್ತೆ. ಕಂಪ್ಲೀಟಾಗಿ ಆ ವಿಚಾರಗಳಲ್ಲಿ ನಾವು ಇನ್ನೊಳಗಿರ್ತೀವಿ. ಆದಷ್ಟು ನಮ್ಮ ಜೀವನದಲ್ಲಿ ಒಂದೇ 1% ಕೂಡ ಆ ನೆಗೆಟಿವ್ ಥಾಟ್ಗಳಾಗಿರ್ಬೋದು, ನೆಗೆಟಿವ್ ವಿಚಾರಗಳಾಗಿರ್ಬೋದು, ನಮಗೆ ನಾವೇ ತಂದು ಕೊಡದೇ ರೀತಿಯಲ್ಲಿ ನಮಗೆ ನಾವೇ ಎಚ್ಚರವನ್ನು ವಹಿಸಬೇಕು ಸ್ನೇಹಿತರೆ. ಇನ್ನು ಮೈಂಡ್ ಗೇಮ್ ಅಂತ ಒಂದು ಕರಿತೀವಿ. ಈ ಮೈಂಡ್ ಗೇಮ್ ಏನಂದರೆ, ನೋಡಿ, ಮನೆ ಮುಂದೆ ಯಾರೋ ಒಬ್ಬರು ಬಂದು 4 ಲಿಂಬೆ ಹಣ್ಣುಗಳನ್ನು ಕಟ್ ಮಾಡಿ ಬಿಸಾಕ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಅದೇ ಬೆಳಗ್ಗೆ ಎದ್ದು ಕೂಡಲೇ ನಾವು ಅದನ್ನು ನೋಡ್ತೀವಿ. ಬೆಳಗ್ಗೆ ಎದ್ದು ಕೂಡಲೇ ನಾವು ಅದನ್ನು ನೋಡಿದ ಕೂಡಲೇ ನಮ್ಗೇನು ತಾಟ್ ಬರುತ್ತಂದರೆ, ಯಾಕಂದ್ರೆ ನಮ್ಮ ಹಿಂದಿನಿಂದಲೂ ಕೂಡ ನಮ್ಮ ತಲೆಗೆ ಅದನ್ನು ಹಾಕ್ಬಿಟ್ಟಿರ್ತಾರೆ, ಓ ಯಾರೋ ಮಾಟ ಮಂತ್ರ ಮಾಡೋಗ್ಬಿಟ್ರು, ಇದು ನಮ್ಮ ಇನ್ನು ಬಂದುಬಿಡುತ್ತೆ, ಇನ್ನು ನಮಗೆ ಕೆಟ್ಟದಾಗತ್ತೆ. ಅದು ನೋಡಿ ಮತ್ತೇನೋ ಮುಂದೆ ಬರ್ತೀವಿ, ಏನೋ ಒಂದು ಸಣ್ಣದಾಗಿ ಎಡವು ಬಿದ್ದರೂ ಕೂಡ ಕೆಟ್ಟದಾದರೂ ಕೂಡ, ಓ ನೋಡು ಅದಾಗಿತ್ತು, ಅಲ್ಲಿ ನೋಡಿದ್ವಿ, ಈಗಾಗಾಯಿತು. ಈ ರೀತಿಯಾದಂಥ ವಿಚಾರಗಳಿಗೆ ನಮಗೆ ಗೊತ್ತಿಲ್ಲದೇ ನಮ್ಮ ಮೈಂಡನ್ನು ನಾವು ಅಳವಡಿಸ್ಕೊಳ್ತೀವಿ. ಆದರೆ ಅದರ ತತ್ವಿರುದ್ಧವಾಗಿ ನಾವು ನಡ್ಕೊಳ್ಬೇಕು. ನಾವು ಏನೇ ಒಂದು ಲಿಂಬೆಹಣ್ಣು ಕಟ್ ಮಾಡಿ ಬಿಸಾಕಿ, ಏನೋ ಮಾಟ ಮಾತ್ರವಾಗಿ ಬಿಸಾಕ್ಬಿಡಿ, ಬಿಸಾಕಿ ಅದನ್ನು ನೋಡಿದ ಕೂಡಲೇ ನಮಗೆ ಮೊದಲು ನಾವು ತಗೊಳ್ಬೇಕಾದಂತೂ ಇದರಿಂದ ನನ್ನ ಮೈಂಡ್ಗೆ ಯಾವುದೇ ರೀತಿಯಾದಂಥ ಪರಿಣಾಮ ಬೀರಲ್ಲ, ಇದನ್ನು ಎದುರಿಸುವಂಥ ಶಕ್ತಿ ನನಗಿದೆ, ಇದರಲ್ಲಿ ಏನೂ ಇಲ್ಲ, ಆ ಏನೂ ಇಲ್ಲ, ಇದರಿಂದ ನನಗೆ ಏನೂ ಆಗಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನು ನಮ್ಮ ಮೈಂಡಿಗೆ ನಾವು ಹಾಕ್ಕೊಂಡ್ರೆ ಖಂಡಿತವಾಗಿಯೂ ಅದರಿಂದ ಏನೂ ಆಗಲ್ಲ ಸ್ನೇಹಿತರೆ. ಇದು ಆ ಮಾಟ ಮಂತ್ರ ಯಾವ ರೀತಿ ಪರಿಣಾಮಗಳನ್ನು ಬೀಳುತ್ತೆ ಅಂದರೆ, ಜನರಲ್ಲಿ ಇರುವಂತಹ ಆ ಒಂದು ಗಟ್ಟಿತನದ ಇಲ್ಲದಂತಹ ಮನಸ್ಸುಗಳ ಮೇಲೆ ಅದು ಅತಿ ಹೆಚ್ಚು ಪರಿಣಾಮ ಬೀಳುತ್ತೆ. ಯಾಕಂದರೆ ನೋಡಿಕೊಳ್ಳೆ ಅವ್ರು ಎದುರ್ಕೊಂಡ್ಬಿಡ್ತಾರೆ, ಆಯ್ತು ಇನ್ನೇನು ನಂಗೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ. ಆ ವಿಚಾರಗಳು ಪದೇ ಪದೇ ಯೋಚನೆ ಮಾಡ್ತಾ ಅಂದ್ರೆ ಏನೋ ಸಣ್ಣದೊಂದು ಕೆಟ್ಟದಾದರೂ ಕೂಡ ಅದರಿಂದನೇ ಆಯಿತು, ಆ ರೀತಿಗೆ ಯೋಚನೆಗಳು ಹೋಗುತ್ತೆ. ಏನೇ ಒಂದು ನೋಡಿದಾಗ ಅದರಿಂದ ಏನೂ ಇಲ್ಲ ಅಂತ ತಿಳ್ಕೊಳ್ಳಿ, ಅದು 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 ಅದರಿಂದ ನನಗೆ ಏನೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ನಾವು ಯೋಚನೆ ಮಾಡಿದಾಗ ಖಂಡಿತ ಅದರಿಂದ ಯಾವುದೂ ಆಗಲ್ಲ, ಏನು ಕೆಟ್ಟದ್ದು ನಡೆಯಲ್ಲ. ಮೊದಲಿಗೆ ನಮ್ಮ ಮನಸ್ಸಿಗೆ ಮತ್ತು ನಮ್ಮ ಬ್ರೈನಿಗೆ ನಾವೇ ಶಕ್ತಿಯನ್ನು ತುಂಬಬೇಕು. ಮತ್ತು ಆದರೆ ಕೆಟ್ಟ ವಿಚಾರಗಳು ನೋಡಿದಾಗ ಆಗಿರ್ಬೋದು, ಕೇಳಿದಾಗ ಆಗಿರ್ಬೋದು, ಇದು ಯಾವುದರಿಂದ ಕೂಡ ನನಗೆ ಕೆಟ್ಟದಾಗಲ್ಲ, ಇದನ್ನು ದಾಟಿ ಒಳ್ಳೆಯದಾಗುವಂಥ ವಿಚಾರಗಳು ನನ್ನಲ್ಲಿ ಇದೆ, ಅದು ಯಾವುದೇ ಕಾರಣಕ್ಕೂ ಅದರಿಂದ ಕೆಟ್ಟದ್ದು ನನಗೆ ಪರಿಣಾಮ ಬೀರಲ್ಲ ಅನ್ನೋದೊಂದು ಗಟ್ಟಿಯಾದ ನಿರ್ಧಾರವನ್ನು ತಗೊಂಡು ಆ ರೀತಿಯಾದಂಥ ಯೋಚನೆಗಳನ್ನ ನಾವು ಮಾಡ್ತಾ ಹೋದಾಗ 100% ಆಗಿ ನೆಗೆಟಿವ್ ಎನರ್ಜಿಯಿಂದ ಸಂಪೂರ್ಣವಾಗಿ ಹೊರಬರೋಕ್ಕೆ ಸಾಧ್ಯವಾಗುತ್ತೆ ಸ್ನೇಹಿತರೆ. ಎಲ್ಲನೂ ನಮ್ಮಲ್ಲಿದೆ, ನೆಗೆಟಿವ್ ಪಾಸಿಟಿವ್ ಎಲ್ಲನೂ ನಮ್ಮಲ್ಲಿದೆ. ಆದರೆ ಇತ್ತೀಚಿನ ದಿನಗಳು ಏನಾಗ್ತಿದೆ ಅಂದರೆ ಅತಿ ಹೆಚ್ಚಾಗಿ ನೆಗೆಟಿವ್ ಕೇಳ್ತೀವಿ, ನೆಗೆಟಿವ್ ನೋಡ್ತೀವಿ. ಅದರಿಂದ ಅತಿ ಹೆಚ್ಚು ಆ ನೆಗೆಟಿವ್ ಥಾಟ್ಗಳೇ ಬರೋಕ್ಕೆ ನಮಗೆ ಅತಿ ಹೆಚ್ಚು ನೆಗೆಟಿವ್ ಥಾಟ್ಗಳೇ ಬರ್ತಾ ಇರುತ್ತೆ. ಆದರೆ ಅದನ್ನು ದಾಟಿ ಆ ನೆಗೆಟಿವ್ ಥಾಟ್ಗಳಿಂತ ಜಾಸ್ತಿಯಾಗಿ ನಾವು ಉತ್ತಮ ವಿಚಾರಗಳನ್ನು, ಪಾಸಿಟಿವ್ ವಿಚಾರಗಳನ್ನು ನೋಡಿದಾಗ, ಓದಿದಾಗ, ಕೇಳಿದಾಗ, ಅದ್ರ ಕಡೆ ನಮ್ಮ ಗಮನಗಳನ್ನು ಹರಿಸಿದಾಗ, ಅದ್ರ ಕಡೆ ನಮ್ಮ ಗಮನಗಳನ್ನು ಕೊಟ್ಟಾಗ ಆಟೋಮೆಟಿಕ್ಕಾಗಿ ನೆಗೆಟಿವ್ ಥಾಟ್ಗಳನ್ನು ನಾವು ಖಂಡಿತವಾಗಿಯೂ ತೆಗೆದು ಹಾಕ್ಬೋದು ಸ್ನೇಹಿತರೆ. ಅದು ಬಿಟ್ಟು ಅನೇಕ ರೀತಿಯಾದಂಥ ಸ್ವಾಮೀಜಿಗಳಾಗಿರ್ಬೋದು, ಬೇರೆ ಬೇರೆ ರೀತಿಯಾದಂಥ ತಂತ್ರಗಳನ್ನು ಹೇಳ್ತಾರೆ. ಆ ತಂತ್ರಗಳು ಅವರವರ ಕಲ್ತಿರುವಂಥ ವಿದ್ಯೆಗಳನ್ನು ಅವರವರು ಹೇಳ್ತಾ ಬರ್ತಾರೆ. ಅದು ತಪ್ಪು ಅಂತ ನಾನು ಹೇಳಲ್ಲ. ಯಾರಿಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ಖಂಡಿತವಾಗಿಯೂ ಅನುಸರಿಸ್ಬೋದು. ಆ ರೀತಿಯಾದ ಅನೇಕ ವಿಚಾರಗಳಿದೆ. ಆ ತಂತ್ರಗಳನ್ನು ನನಗೆ ಅದ್ರ ಬಗ್ಗೆ ಅಷ್ಟು ಆಸಕ್ತಿ ಇಲ್ಲ, ಮತ್ತು ಅದ್ರ ಬಗ್ಗೆ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕಂದರೆ ನಾನು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ ಪ್ರಾಕ್ಟಿಕಲ್ ಆಗಿರುವಂಥ ವಿಚಾರಗಳನ್ನು ಮಾತ್ರ ಪ್ರತಿಯೊಬ್ಬರಿಗೂ ತಿಳಿಸ್ತಾ ಬರ್ತೀನಿ. ಯಾಕಂದರೆ ಎಲ್ಲನೂ ನಮ್ಮಲ್ಲಿದೆ, ನೆಗೆಟಿವ್ ನಮ್ಮಲ್ಲಿದೆ, ಪಾಸಿಟಿವ್ ನಮ್ಮಲ್ಲಿದೆ. ಈಗ ತಾಯಿ ಹೊಟ್ಟೆದಲ್ಲಿ ನಾವು ಇರಬೇಕಾದ್ರೆ ನಮಗೆ ನೆಗೆಟಿವ್ ವಿಚಾರ ಅಂದರೆ ಏನಂತ ನಮ್ಗೆ ಗೊತ್ತಿರಲ್ಲ. ಅದೇ 1 ವರ್ಷದಿಂದ 5 ವರ್ಷ 6 ವರ್ಷ ಆಗೋವರೆಗೂ ನಮಗೆ ನೆಗೆಟಿವ್ ವಿಚಾರ ಏನಂತ ಗೊತ್ತಾಗಲ್ಲ. ಅದೇ ಸಣ್ಣ ಸಣ್ಣ ವಿಚಾರಗಳು ಮನೇಲಿ ಹೇಳ್ಬೋದು, ಅಲ್ಲಿ ಹೋಗ್ಬೇಡ ಬಿದ್ದು ಹೋಗ್ತೀಯಾ, ಇಲ್ಲೋದ್ರೆ ಬಿದ್ದು ಹೋಗ್ತೀಯಾ, ಅದು ಮುಟ್ಬೇಡ ಆಗಾಗುತ್ತೆ, ಇಂಥ ಸಣ್ಣ ಸಣ್ಣ ವಿಚಾರಗಳನ್ನು ಎದುರಿಸಿ ನಮ್ಮನ್ನು ಬೆಳೆಸಿರ್ತಾರೆ. ಅದಾದ ನಂತರ ನಾವು ದೊಡ್ಡವರ ನಂತರ ಒಂದು 25-30 ವರ್ಷಗಳ ಆದ ನಂತರ ನಮ್ಮ ಸಮಾಜಕ್ಕೆ ನಮ್ಮ ಕಾಲ ಮೇಲೆ ನಾವು ನಿಂತಾಗ ನಮಗೆ ಬರುವಂಥ ನೆಗೆಟಿವ್ ವಿಚಾರಗಳು ಯಾವುದೂ ಕೂಡ ನಮ್ಮ ಒಳಗಿರುವಂಥ ವಿಚಾರಗಳಲ್ಲ. ಹೊರಗಿರುವ ವಿಚಾರವನ್ನು ನಮ್ಮ ತಲೆಯಲ್ಲಿ ತುಂಬಿದಾಗ ಆ ತುಂಬಿದಂಥ ಆ ವಿಚಾರಗಳ ಬಗ್ಗೆ ನಾವು ಯೋಚನೆ ಮಾಡಿದಾಗ ಆ ಥಾಟ್ಗಳು ಬರ್ತಿರುತ್ತೆ ಹೊರತು ಯಾವುದೇ ವಿಚಾರಗಳು ನಮ್ಮ ಬ್ರೈನಲ್ಲಿ ತನ್ನಷ್ಟಕ್ಕೆ ತಾನೇ ಹೋಗಿ ಕೂತ್ಕೊಳ್ಳಲ್ಲ ಸ್ನೇಹಿತರೆ. ಆ ವಿಚಾರಗಳನ್ನ ಬ್ರೈನಲ್ಲಿ ನಾವು ಹಾಕಿದಾಗ ನಮ್ಗೆ ಅದ್ರ ಬಗ್ಗೆ ಯೋಚನೆಗಳು ಬರ್ತಿರುತ್ತೆ. ಆ ವಿಚಾರಗಳು ನಾವು ಹಾಕದೇ ರೀತಿಯಲ್ಲಿ ನಮ್ಮ ಬ್ರೈನ್ಗೆ ನಾವು ಹೋಗದೇ ರೀತಿಯಲ್ಲಿ ನಮ್ಮನ್ನು ನಾವು ಎಚ್ಚರಿಸ್ಕೊಂಡು ಉತ್ತಮ ರೀತಿಯಲ್ಲಿ ನಡೆದಾಗ ಖಂಡಿತವಾಗಿಯೂ ಯಾವುದೇ ರೀತಿಯಾದಂಥ ನೆಗೆಟಿವ್ ವಿಚಾರಗಳಾಗಿರ್ಬೋದು, ನೆಗೆಟಿವ್ ಥಾಟ್ಗಳಾಗಿರ್ಬೋದು ನಮಗೆ ಬರಲ್ಲ. ಎಲ್ಲವನ್ನು ಕಂಟ್ರೋಲ್ ಮಾಡುವಂಥ ಶಕ್ತಿ ನಮ್ಮ ಮನಸ್ಸು ಮತ್ತು ನಮ್ಮ ಬ್ರೈನ್ಗಿದೆ. ಆದರೆ ಅದನ್ನು ಯಾವ ರೀತಿ ಕಂಟ್ರೋಲ್ ಮಾಡ್ಕೊಳ್ಬೇಕು, ಎಂಥ ವಿಚಾರಗಳು ಬಂದಾಗ ನಾವು ಯಾವ ರೀತಿಯಾದಂಥ ನಿರ್ಧಾರವನ್ನು ತಗೊಳ್ಬೇಕು ಅನ್ನೋದು ನಮ್ಮ ಬ್ರೈನ್ಗೆ ಗೊತ್ತಿರಬೇಕು. ಅನೇಕ ಜನ ಫ್ರೆಂಡ್ಸ್ಗಳಿರ್ತಾರೆ, ಓ ನಿನ್ನ ಟೈಮ್ ಸರಿಯಿಲ್ಲ ಅಂತ ನಿಂಗೆ ಯಾರೋ ಮಾಡಿಟ್ಟಿರ್ಬೋದು, ಹೋಗಿ ದೇವಸ್ಥಾನಕ್ಕೆ ಹೋಗು, ಅಲ್ಲೋಗು ಇಲ್ಲೋಗು ಅಂತ ಹೇಳ್ತಾರೆ. ಆಗ ಮೊದಲೇ ನೀವು ಕಷ್ಟದಲ್ಲಿರ್ತೀರ, ಮೊದಲೇ ನೀವು ನೊಂದಿರ್ತೀರ, ಸೋತಿರ್ತೀರ. ಇದೇ ಹೇಳಿದಾಗ ಓ ಹೌದು ಅನ್ಸುತ್ತೆ, ಹೌದಾಗಿರ್ಬೋದು, ಏನಾದರೂ ಆಗಿರ್ಬೋದಾ, ಈ ರೀತಿ ಯೋಚನೆ ಹೋಗುತ್ತೆ. ಮತ್ತೆ ಅನೇಕ ರೀತಿಯಾದಂಥ ದಾರಿಗಳನ್ನು ಹುಡ್ಕೊಂಡು ಹೋಗ್ತೀರ. ಅದೇ ಯಾರಾದರೂ ನಿಮ್ಗೆ ಯಾರಾದರೂ ಮಾಡಿಟ್ಟಿದ್ದಾರೆ, ಅದನ್ನು ಸರಿಪಡಿಸೋ ಆ ರೀತಿ ಆ ವಿಚಾರಗಳು ನಮ್ಮ ತಲೆಗೆ ಬಿದ್ದಾಗ ಕೂಡಲೇ ಅಂಥದ್ದು ಯಾವುದು ನನಗಾಗಿಲ್ಲ, ನಾನು ಸರಿಯಾಗಿದ್ದೇನೆ, ಖಂಡಿತ ಮುಂದಿನ ದಿನಗಳಲ್ಲಿ ನನಗೆ ಸರಿಯಾಗುತ್ತೆ, ನಾನು ಒಳ್ಳೆ ರೀತಿಯಲ್ಲಿ ಗೆಲ್ತೀನಿ, ಉತ್ತಮವಾದ ವಿಚಾರಗಳನ್ನೇ ನಾವು ಅದಕ್ಕೆ ಉಲ್ಟಾ ರೀತಿಯಲ್ಲಿ ನಮ್ಮ ಬ್ರೈನ್ಗೆ ಕೊಡ್ತಾ ಹೋಗಬೇಕು. ಕೊಡ್ತಾ ಹೋದಾಗ ಅಂತ ಯಾವುದೇ ದುಷ್ಟ ಘಟನೆಗಳಾಗಿರ್ಬೋದು, ಇಲ್ಲ ಕೆಟ್ಟ ಯೋಚನೆಗಳಾಗಿರ್ಬೋದು, ಖಂಡಿತವಾಗಿಯೂ ಆ ಯೋಚನೆಗಳಿಂದ ದೂರ ಇರೋಕ್ಕೆ ಸಾಧ್ಯವಾಗುತ್ತೆ ಸ್ನೇಹಿತರೆ. ಅನೇಕ ರೀತಿಯಾದಂಥ ಉತ್ತಮ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮ್ಗೆ ತಿಳಿಸ್ತಾ ಬರ್ತೀನಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಈ ವಿಚಾರವನ್ನು ನಾಲ್ಕು ಜನಕ್ಕೆ ತಿಳಿಸ್ಬೇಕು ಅನ್ನೋ ಭಾವನೆ ನಿಮ್ಮಲ್ಲಿದ್ದರೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.